ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು ಒಳ್ಳೆ ಕೋಳಿ ಸಾಂಬಾರು ಮಾಡೋದನ್ನು ನೋಡೋಣ ಬನ್ನಿ. ಚಿಕನ್ ಸಾಂಬಾರು ಅಂತಂದರೆ ಎಲ್ರಿಗೂ ಕೂಡ ತುಂಬಾ ಫೇವ್ರೇಟು, ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ. ಸೊ ಮುದ್ದೆ, ಅನ್ನ, ಸಾಂಬಾರು, ಸೌತೆಕಾಯಿ ಮತ್ತು ಈರುಳ್ಳಿ, ನಿಂಬೆಹಣ್ಣು ಈ ಚಿಕನ್ ಸಾಂಬಾರು ಜೊತೆಗೆ ತಿಂತಾ ಇತ್ತು ಅಂತಂದರೆ ಸೂಪರಾಗಿ ಒಂದು ಒಳ್ಳೆ ಬ್ಯಾಟಿಂಗನ್ನು ಮಾಡ್ಬೋದು. ಸೊ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬಿಡೋಣ. ಇಲ್ಲಿ 1.5 kg ಆಗುವಷ್ಟು ಚಿಕನನ್ನು ಕಟ್ ಮಾಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಒಂದು 4 ಈರುಳ್ಳಿನ ತಗೊಂಡಿದ್ದೀನಿ. ಹಾಗೆ ನಮ್ಮ ರುಚಿಗೆ ಮತ್ತು ಖಾರಕ್ಕೆ ತಕ್ಕಂತೆ ನಾನು ಇಲ್ಲಿ ಒಂದು 2 ಸ್ಪೂನು ಚಿಲ್ಲಿ ಪೌಡರ್, ಒಂದು 4 ಸ್ಪೂನು ಧನಿಯಾ ಪೌಡರ್ನ ತಗೊಂಡಿದ್ದೀನಿ. ಹಾಗೆ ಕಾಯಿ ಮತ್ತು ಕೊತ್ತಂಬರಿ, ಸ್ವಲ್ಪ ಮೆಣಸು, ಹಾಗೆ ಲವಂಗ, ಚಕ್ಕೆಯನ್ನು ತಗೊಂಡಿದ್ದೀನಿ. ನಾನು 1.5 kgಗೆ ಆಗೋಷ್ಟು ಮೆಷರ್ಮೆಂಟನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತ ಅಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೂಡ ಬಿಡಿಸಿ ಕೂಡ ರುಬ್ಕೋಬಹುದಾಗಿರುತ್ತೆ. ಬನ್ನಿ ಇವಾಗ ಮಸಾಲಾನ ರುಬ್ಕೊಂಬಿಡೋಣ. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಏನಿತ್ತು ಅದು, ಮತ್ತು ಹಾಗೆ ಈರುಳ್ಳಿ, ಇದಿಷ್ಟನ್ನು ಚೆನ್ನಾಗಿ ರುಬ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ಳೋಣ. ಯಾಕಂತಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಿಕನ್ ಎಲ್ಲ ಹಾಕಿ ಆದಮೇಲೆ ಅರಿಶಿನ ಕೂಡ ಹಾಕೋಬೋದು. ಹಾಗಾಗಿ ನಾನು ಈ ಮಸಾಲೆ ಜೊತೆಗೇ ಹಾಕ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಪೇಸ್ಟ್ ಆಗೋ ಥರ, ಫೈನ್ ಪೇಸ್ಟ್ ಆಗಬೇಕು, ಆ ರೀತಿಯಾಗಿ ನಾವು ರುಬ್ಕೊಂಡ್ಬಿಡೋಣ. ಸೊ ಇದೆಲ್ಲನೂ ರುಬ್ಕೊಳ್ಳೋ ಅಷ್ಟರೊಳಗಡೆ ಈ ಕಡೆ ಕುಕ್ಕರಲ್ಲಿ ಸ್ವಲ್ಪ ಚೆನ್ನಾಗಿ ಕಾಯಿಸಿ ಎಣ್ಣೆನೂ ಕೂಡ ಕಾಯೋದಕ್ಕೆ ಅಂತ ಹೇಳಿ ಬಿಟ್ಟಿದ್ದೀನಿ. ಸೊ ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ ಅನ್ನೋ ಟೈಮಲ್ಲಿ ನಾನು ಇದಕ್ಕೆ ರುಬ್ಕೊಂಡಿರುವಂತಹ ಶುಂಠಿ ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ ಏನಿದೆ ಇದನ್ನು ಹಾಕ್ಕೊಳ್ಳೋಣ. ಅರಿಶಿನ ಕೂಡ ಹಾಕಿರ್ತೀವಿ. ಚಿಕನ್ ಸಾಂಬಾರಿಗೆ ಸ್ವಲ್ಪ ಆದ್ರೂ ಅರಿಶಿನ ಹಾಕಲೇಬೇಕು. ಯಾಕಂದರೆ ಈ ಶುಂಠಿ ಬೆಳ್ಳುಳ್ಳಿ ಖಾರದಲ್ಲಿ ಬೆಂದಿರುವಂತಹ ಚಿಕನ್ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಎಣ್ಣೆನ ಕಾಯಿಸಿ ಅದು ಚೆನ್ನಾಗಿ ಕಾದ ನಂತರ ನಾವು ಈ ಒಂದು ಪೇಸ್ಟನ್ನು ಹಾಕಿ ಇದರಲ್ಲಿ ಎಣ್ಣೆ ಬಿಡೋವರೆಗೂ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊತಾ ಇರಬೇಕು. ನೋಡ್ತಾ ಇರ್ಬೋದು, ಎಣ್ಣೆ ಸೈಡಲ್ಲಿ ಈ ರೀತಿಯಾಗಿ ಕಾದಿದ್ರೆ ಮಾತ್ರ ಸೈಡ್ ಸೈಡಿಗೆ ಬರುತ್ತೆ. ಎಣ್ಣೆ ಕಾದಿಲ್ಲ ಅಂತಂದರೆ ಅದು ಹಾಗೇ ಸ್ವಲ್ಪ ಹಸಿ ವಾಸನೆ ಎಲ್ಲ ಇದ್ಬಿಡುತ್ತೆ. ಸೊ ಹಾಗಾಗಿ ನೀವು ಚೆನ್ನಾಗಿ ಎಣ್ಣೆನ ಕಾಯಿಸ್ಕೊಂಡ್ಬಿಡಿ. ಇವಾಗ ಮಸಾಲೆ ಅಂದರೆ ಮಿಕ್ಸರ್ ಜಾರ್ನಲ್ಲಿ ಹೆಣ್ಮಕ್ಳು ಕೇಳಬೇಕಾ, ಚೂರು ಉಳಿದ್ರೂ ಕೂಡ ಕೈಯಲ್ಲಿ ಬಳ್ದು ಎಲ್ಲ ಹಾಕ್ಬಿಡ್ತೀವಿ. ಹಂಗೆ ನಾವು ಕೂಡ ಮಾಡೋದು. ಇದಕ್ಕೆ ಇವಾಗಲೇ ನೀರು ಹಾಕೋ ಹಾಗಿಲ್ಲ. ಹಾಗೆ ಸ್ಪೂನಲ್ಲಿ ಮತ್ತು ಸೌಟಲ್ಲಿ ನೀವು ಎತ್ತಿಟ್ಕೋಬಹುದು. ಈ ಮಿಕ್ಸರ್ ಜಾರ್ ಏನು ತೊಳೆಯುವಂಥ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಇದನ್ನು ಬೇಯಿಸ್ಕೊಂಬಿಡಿ. ಬೇಯಿಸ್ಕೊಂಡ ನಂತರ ನಾವು ಇದಕ್ಕೆ ಚಿಕನ್ ಹಾಕಿ ಉಪ್ಪಾಕಿ ಬೇಯಿಸಬೇಕಾಗಿರುತ್ತೆ. ಸೊ ಸ್ವಲ್ಪ ಎಣ್ಣೆ ಬಿಡಬೇಕು ಸೈಡಲ್ಲೆಲ್ಲ, ಆ ರೀತಿಯಾಗಿ ನಾವು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಇದರಲ್ಲಿ ಒಂದು ಸ್ಮೆಲ್ ಕೂಡ ಬರುತ್ತೆ ಗಮ್ ಅಂತ ಹೇಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ಮೆಲ್ಲೆಲ್ಲ. ಸೊ ಆ ಸ್ಮೆಲ್ ಬರೋವರೆಗೂ ಕೂಡ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೋತಾ ಇರಬೇಕಾಗಿರುತ್ತೆ. ಸೊ ಜಸ್ಟ್ ಸ್ಮೆಲ್ ಬರ್ತಾ ಇದೆ ಅನ್ನೋ ಒಂದು ಟೈಮಲ್ಲಿ ನಾನು ತೊಳೆದಿಟ್ಕೊಂಡಿರುವಂತಹ ಚಿಕನನ್ನು ಇಲ್ಲಿ ಹಾಕೋತಾ ಇದ್ದೇನೆ. ಇದು ಬಂದು ಫಾರಮ್ ಚಿಕನ್ನು. ನಾವು ಬೈಲಾರ ಅದನ್ನೆಲ್ಲ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ, ಈ ಮೂಳೆ ಕೋಳಿ ಅಂತ ಏನು ಹೇಳ್ತಾರೆ ಅದು. ಸೊ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದೇ ಟೈಮಲ್ಲಿ ಕೂಡ ನಾವು ಉಪ್ಪು ಹಾಕೋಬೇಕಾಗಿರುತ್ತೆ. ಸೊ ಇವಾಗ ಚೆನ್ನಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಖಾರ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದರಲ್ಲಿ ನೀರಿನ ಅಂಶ ಬಿಡ್ತಾ ಹಾಗೆ ಚಿಕನ್ ಕೂಡ ಒಂದು ಕಾಲು ಭಾಗದಷ್ಟು ಕುಕ್ ಆಗೋವರೆಗೂ ನಾವು ಹಾಗೇ ಬೇಯಿಸ್ಕೊತಾ ಇರಬೇಕಾಗಿರುತ್ತೆ. ಈ ಖಾರದಲ್ಲಿ ಚಿಕನ್ನಿನ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ ಅಂದರೆ ಮಾತ್ರ ಚಿಕನ್ ಸಾಂಬಾರು ಟೇಸ್ಟಿಯಾಗಿರುತ್ತೆ. ಇಲ್ಲ ಅಂತ ಅಂದರೆ ಚಿಕನ್ ಸಾಂಬಾರು ಅಷ್ಟು ಟೇಸ್ಟಾಗಿ ಬರೋದಿಲ್ಲ. ಸ್ವಲ್ಪ ತಿನ್ನೋವಾಗೆಲ್ಲನೂ ಕೂಡ ಸ್ವಲ್ಪ ಸ್ಮೆಲ್ ಬರುತ್ತೆ, ಆ ಹೊಲಸು ಹೊಲಸು ಸ್ಮೆಲ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಬೇಯಿಸ್ಕೋಬೇಕಾಗಿರುತ್ತೆ. ಮತ್ತು ಚಿಕನ್ ಕೂಡ ನಾವು ಯಾವ ಅಂಗಡಿನಲ್ಲಿ ತೊಗೋತೀವಿ, ಅಲ್ಲಿ ಹೆಂಗೆ ಕ್ಲೀನ್ ಮಾಡ್ತಾರೆ ಅನ್ನೋದು ಕೂಡ ಡಿಪೆಂಡ್ ಆಗಿಬಿಡುತ್ತೆ. ಸೊ ಅದು ಕೂಡ ತುಂಬಾ ಚೆನ್ನಾಗಿ ಬೇಯಿಸೋದಕ್ಕೂ ಒಂದು ರೀಸನ್. ಯಾಕಂದರೆ ಕೆಲವರು ಅರಿಶಿನ ಹಾಕಿ ನೀಟಾಗಿ ಸುಟ್ಟು ಕೊಡ್ತಾರೆ, ಕೆಲವರು ಹಂಗಂಗೆ ಸುಟ್ಬಿಡ್ತಾರೆ, ಆಗ ತುಂಬ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಇವಾಗ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದನ್ನು ಬೇಯೋದಕ್ಕೆ ಬಿಡಬೇಕು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಡ್ತಾ ಬರುತ್ತೆ. ಆ ಒಂದು ನೀರಿನ ಅಂಶದಲ್ಲೇ ಈ ಚಿಕನ್ ಒಂದು ಕಾಲು ಭಾಗದಷ್ಟು ನಾವು ಬೇಯಿಸ್ಕೋಬೇಕಾಗಿರುತ್ತೆ. ಎಣ್ಣೆ ಎಲ್ಲ ಬಿಡ್ತಾ ಬರುತ್ತೆ. ಸೊ ಹಾಗಾಗಿ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗಿರುತ್ತೆ. ಏನಿಲ್ಲ ಅಂದ್ರೂ ಈ ಚಿಕನ್ನ ಒಂದು 7-8 ವಿಷಲ್ಲಾದರೂ ಹೊಡೆಸ್ಕೋಬೇಕು. ಇವಾಗ ತೊಗೊಂಡಿರುವಂತಹ ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್ ಇದನ್ನು ನೀರಲ್ಲಿ ಹಾಗೆ ಮಿಕ್ಸ್ ಮಾಡಿದ್ರೂ ಆಗುತ್ತೆ. ಮಿಕ್ಸ್ ಮಾಡ್ಕೊಂಡು ಕೂತ್ಕೊಳ್ಳೋದೇನು ಅಂತ ಹೇಳಿ ಹೆಂಗಿದ್ರು ಮಿಕ್ಸಿ ಜಾರ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಒಂದೆರಡು ಸಲ ಡ್ರ್ ಅನ್ಸಿದ್ರೆ ಮುಗ್ದೋಯ್ತು ನಮ್ಮದಿದು ಖಾರ ಮಸಾಲ ಕೂಡ ರೆಡಿ ಆಗಿಬಿಡುತ್ತೆ. ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಂಡ್ಬಿಡೋಣ. ನಂತರ ಇನ್ನು ಒಂದು ಮಸಾಲಾನ ರುಬ್ಕೋಬೇಕಾಗಿರುತ್ತೆ. ಅಷ್ಟೊತ್ತವರೆಗೂ ಚಿಕನು ಆ ಈರುಳ್ಳಿ ಬೆಳ್ಳುಳ್ಳಿ ಖಾರದಲ್ಲೇ ಬೇಯ್ತಾ ಇರಬೇಕಾಗಿರುತ್ತೆ. ಇವಾಗ ತೊಗೊಂಡಿರೋಷ್ಟು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಮೆಣಸು, ಲವಂಗ. ನಿಮಗೆ ಸಾರು ಸ್ವಲ್ಪ ಗಟ್ಟಿಯಾಗಬೇಕು, ಹೆಚ್ಚಾಗಬೇಕು ಅಂತ ಅಂದರೆ ಸ್ವಲ್ಪ ಕಡಲೆನ ಹಾಕೋಬಹುದು. ನಮ್ಮ ಮನೆಯವರು ಕಡಲೆ ಹಾಕಿ ಮಾಡ್ತಾ ಇರೋದು ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಆದರೆ ಕಡಲೆ ಹಾಕ್ತೇನೆ ಖಾರ ಜಾಸ್ತಿ ಹಾಕಿ ಮಾಡು ಅಂದಿದ್ದಕ್ಕೆ ಕಡಲೆನ ಸ್ಕಿಪ್ ಮಾಡಿದ್ದೀನಿ. ಸೊ ಇವಾಗ ಈ ಕಡೆ ನೋಡ್ತಾ ಇರ್ಬೋದು, ಅದನ್ನು ರುಬ್ಕೊಂಡು ಈ ಕಡೆ ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಸೈಡ್ ಸೈಡಲ್ಲಿ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಸೊ ಇದೆಲ್ಲನೂ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಒಂದು ಯಾವ ಕನ್ಸಿಸ್ಟೆನ್ಸಿ, ಯಾವ ಒಂದು ಇದರಲ್ಲಿ ಬೆಂದಿರುತ್ತೆ ಚಿಕನ್ ಅಂತ ಹೇಳ್ಬಿಟ್ಟು. ಒಂದು ಕಾಲು ಭಾಗದಷ್ಟು ಬೆಂದಿದೆ. ನಾನು ಇದನ್ನು ಸಪ್ರೇಟಾಗಿ 2 ಪೀಸ್ ಬೇರೆ ತಕ್ಕೊಂಡಿದ್ದೀನಿ, ಅದನ್ನು ಇದರಲ್ಲಿ ತೋರಿಸಿಲ್ಲ ತಿನ್ನೋದಕ್ಕೆ ಅಂತ ಹೇಳಿ. ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ. ಅವಾಗ ಗೊತ್ತಾಗುತ್ತೆ ನಮಗೆ ಚಿಕನ್ ಸ್ಮೆಲ್ ಇದೆಯಾ ಅಥವಾ ಎಲ್ಲ ಹೋಗಿದೆಯಾ ಅಂತ ಹೇಳಿ. ಸೊ ಇವಾಗ ಖಾರ ಎಲ್ಲ ಹಾಕೋಬೇಕು. ಹಾಗೆ ಇದರಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯೋದಕ್ಕೆ ಬಿಡಬೇಕು. ಅಂತಂದರೆ ಈ ಖಾರದಲ್ಲೂ ಕೂಡ ಈ ಚಿಕನ್ ಸ್ವಲ್ಪ ಹೊತ್ತು ಬೇಯಬೇಕು. ಮತ್ತು ಕಾಲು ಭಾಗ ಬೇಯಿಸಿದ್ದೀವಲ್ವ, ಇನ್ನೂ ಒಂದು ಕಾಲು ಭಾಗ ಅಂದರೆ ಟೋಟಲಿ 50% ಈಗ ಇದರಲ್ಲೇ ಬೇಯಬೇಕಾಗಿರುತ್ತೆ. ಸೊ ಇವಾಗ ನೀಟಾಗಿ ಇದಕ್ಕೆ ನೀರೆಲ್ಲನೂ ಬಿಟ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ. ನೋಡ್ತಾ ಇರ್ಬೋದು ಎಷ್ಟು ಬೇಕಷ್ಟು ನೀರನ್ನು ಹಾಗೆ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಮತ್ತು ಇವಾಗ ಇದರಲ್ಲಿ ಚಿಕ್ಕ ಮೊಟ್ಟೆಗಳಾಗಿರಬಹುದು, ಈ ಕರಳು ಅದೇನೇನೋ ಇರುತ್ತೆ ಅಲ್ವಾ, ಇದನ್ನು ಸಪ್ರೇಟಾಗಿ ಕಾಳು ಪಲ್ಯ ಕೂಡ ಮಾಡ್ಕೋಬಹುದು ಅಥವಾ ಇದರೊಳಗಡೆನೇ ಹಾಕೋಬಹುದು. ನಾವಿರೋದು 3 ಜನಕ್ಕೆ, ಮತ್ತು ಇದು ಸಪ್ರೇಟಾಗಿ ಏನು ಮಾಡೋದು ಅಂತ ಹೇಳಿ ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ. ಸೊ ಅದನ್ನು ಕೂಡ ಪಲ್ಯ ಮಾಡ್ತೀವಲ್ವ, ಅದನ್ನು ಕೂಡ ಸಪ್ರೇಟಾಗಿ ಒಂದು ತೋರಿಸ್ತೀನಿ. ಇವಾಗ ಆ ಮೊಟ್ಟೆದೆಲ್ಲ ಹಾಕ್ಬಿಟ್ಟು ರುಬ್ಕೊಂಡಿರುವಂತಹ ಕಾಯಿ ಮಸಾಲೆ ಏನಿದೆ ಅದನ್ನು ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಕುದಿಯೋದಕ್ಕೆ ಬಿಟ್ಟು ಆಮೇಲೆ ವಿಷಲನ್ನು ಮುಚ್ಚಬೇಕಾಗಿರುತ್ತೆ, ಲಿಡ್ ಕ್ಲೋಸ್ ಮಾಡಬೇಕಾಗಿರುತ್ತೆ. ಮಿಕ್ಸಿ ಜಾರಲ್ಲೆಲ್ಲ ಖಾರ ಇರುತ್ತಲ್ವ, ಸೊ ಚೆನ್ನಾಗಿ ಅದನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕು ಅಂತ ಹೇಳಿ ನೋಡಿ. ಆಮೇಲೆ ಕೂಡ ನಾವು ಉಪ್ಪು ಖಾರ ಕಡಿಮೆ ಇತ್ತು ಅಂತಂದರೆ ವಿಷಲ್ ತೆಗೆದ್ಮೇಲೆ ಟೇಸ್ಟ್ ನೋಡಿ ಹಾಕೋಬಹುದು. ಮತ್ತು ಹೆಂಗಿದ್ರು ಬೇಯಿಸ್ಕೋತೀವಲ್ವ. ಸೊ ಇವಾಗ ಮೊಟ್ಟೆ ಎಲ್ಲ ಹಾಕಿರೋದ್ರಿಂದ ಜಾಸ್ತಿ ಬೇಯಿಸೋದಕ್ಕೆ ಹೋಗಿಲ್ಲ, ಜಸ್ಟ್ ಒಂದೇ ಒಂದು ಮಿಕ್ಸನ್ನು ಕೊಟ್ಬಿಡ್ತೀನಿ. ಸೊ ಒಂದು 2 ನಿಮಿಷ ಬಿಟ್ಟ ಮೇಲೆ ರುಚಿ ನೋಡಿ, ಯಾಕಂದರೆ ಇವಾಗ ಮೊಟ್ಟೆ ಎಲ್ಲ ಹಾಕಿದ್ವಲ್ವ, ಅದೇ ಸ್ಮೆಲ್ ಬಂದುಬಿಡುತ್ತೆ. ಹಾಗಾಗಿ ಅದು ಕೂಡ ಬೇಗ ಬೇಯುತ್ತೆ, ತುಂಬ ಟೈಮೇನು ತೊಗೊಳ್ಳೋದಿಲ್ಲ. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ನಾವು ಲಿಡ್ಡನ್ನು ಕ್ಲೋಸ್ ಮಾಡಬೇಕಾಗಿರುತ್ತೆ. ಆಗ ನಾವು ಟೇಸ್ಟ್ ನೋಡ್ಕೋಬೋದು, ರುಚಿಗೆ ಎಷ್ಟೆಷ್ಟು ಬೇಕು ಉಪ್ಪು ನೀರು ಎಲ್ಲನೂ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡ್ರೆ ನಮಗೆ ರುಚಿ ರುಚಿಯಾಗಿರುವಂತಹ ಚಿಕನ್ ಸಾಂಬಾರು, ಕೋಳಿ ಸಾಂಬಾರು ರೆಡಿ ಆಗುತ್ತೆ. ಮುದ್ದೆ ಅನ್ನ ಸೂಪರಾಗಿರುತ್ತೆ ಬ್ಯಾಟಿಂಗು, ಚಪಾತಿ, ಇಡ್ಲಿ, ದೋಸೆ ಕೂಡ. ಬ್ರೇಕ್ಫಾಸ್ಟ್ ಮಾಡುವಾಗ ಚಿಕನ್ ಸಾಂಬಾರಿಗೆ ದೋಸೆ, ಇಡ್ಲಿ ಮನ್ನ ಮತ್ತು ಚಪಾತಿನ ಮಾಡ್ಕೋಬಹುದು. ರಾತ್ರಿ ಟೈಮಲ್ಲಿ ಒಂದೊಳ್ಳೆ ಮುದ್ದೆನ ಮಾಡ್ಕೊಂಡು ತಿಂದ್ಬಿಟ್ರೆ ಊಟ ಕಂಪ್ಲೀಟಾಗಿ ಆಗಿಬಿಡುತ್ತೆ. ಸೊ ಮಗಳು ಇದ್ದಾಳೆ, ಹಾಗಾಗಿ ಅವಳಿಗೆ 2 ಮೊಟ್ಟೆ ಕೂಡ ತೊಳೆದು ಇದರಲ್ಲೇ ಹಾಕ್ತಾಯಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಡು ಬಿಡೋಣ. ಸೊ ಇದರಲ್ಲಿ ಒಂದು 7-8 ವಿಷಲನ್ನು ಕೂಗ್ಸಿದ್ರೆ ಫಸ್ಟ್ ಟೈಮೇ ಆರಾಮಾಗಿ ತಿನ್ಬೋದು. ಈ ಬಾಯ್ಲರ್ ಕೋಳಿ ಎಲ್ಲ ಆಯಿತು ಅಂತಂದರೆ ಕಲ್ಸೋಗ್ಬಿಡುತ್ತೆ. ಸೊ ಇದು ಕಲ್ಸೋಗೋ ಮಾತೇ ಇಲ್ಲ, ನಾವು ಹೆಂಗೆ ತಿಂದ್ರೂ ಕೂಡ ಹಾಗೆ ಇರುತ್ತೆ. ಸೊ ನೋಡ್ತಾ ಇರ್ಬೋದು ವಿಷಲ್ ಬರ್ತಾ ಇದೆ, ಇಲ್ಲೇ ಒಂದು ಗಮ್ ಅಂತ ಹೇಳಿ ಸ್ಮೆಲ್ ಬಂದುಬಿಡುತ್ತೆ. ನನ್ನ ಮಗಳು ಸ್ಕೂಲಿಂದ ಬರ್ತಾನೆ ಸ್ಮೆಲ್ ಕಂಡು ಹಿಡ್ಕೊಂಡು ಬಂದುಬಿಡ್ತಾಳೆ. ಸೊ ನೋಡ್ತಾ ಇರ್ಬೋದು ಇವಾಗ ನಮ್ಮ ಚಿಕನ್ ಸಾಂಬಾರು ರೆಡಿ ಆಗಿದೆ. ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ ನೋಡಿ. ಕೆಲವೊಂದು ಚಿಕನ್ನಲ್ಲಿ ಅಂದರೆ ಕೊಬ್ಬಿನಂಶ ಕೂಡ ಇರುತ್ತೆ, ಇದರಲ್ಲಿ ಏನು ಹಾಕಿರಲಿಲ್ಲ. ಸೊ ಮೊಟ್ಟೆ ಓಪನ್ ಆಗಿತ್ತು, ಪೀಸ್ ಏನಾಗಿರಲಿಲ್ಲ, ಹಾಗಾಗಿ ಅದನ್ನು ಎತ್ತಿಟ್ಕೊಂಡ್ಬಿಟ್ಟೆ. ಇವಾಗ ಹೆಂಗಿದ್ರು ತಿನ್ನಬೇಕಲ್ವ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಮಾಡಿರೋ ಕಾರಣ ನಾವು ಮುದ್ದೆ ಬ್ಯಾಟಿಂಗ್ ಇಲ್ಲ, ನಮ್ಮದು ಜಸ್ಟ್ ಓನ್ಲಿ ರೈಸು. ರುಚಿ ರುಚಿಯಾಗಿರುವಂತಹ ಚಿಕನ್ ಸಾಂಬಾರು ರೆಡಿಯಾಗಿದೆ. ನಮ್ಮನೆ ಕಡೆ ನಾವು ಹೀಗೆ ಮಾಡೋದು. ಸೊ ವಿಡಿಯೋ ಇಷ್ಟ ಆಯಿತು ಅಂತಂದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಹಾಗೆ ಕಮೆಂಟ್ ಮಾಡಿ.